ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, Jyo's Gruhapaakaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಅತ್ಯಂತ ಆರೋಗ್ಯಕರವಾದ ಕಡಿಮೆ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಒಂದು ದಿಢೀರಾಗಿ ದೋಸೆನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ರುಚಿಯಾಗೂ ಕೂಡ ಇರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಮಂಗಳೂರು ಸೌತೆಕಾಯಿಯನ್ನು ತಗೊಂಡು ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಮುಕ್ಕಾಲು ಭಾಗ ಆಗುವಷ್ಟು ಮಂಗಳೂರು ಸೌತೆಕಾಯಿಯನ್ನು ತಗೊಂಡಿದ್ದೀನಿ. ನಂತರದಲ್ಲಿ ಅದರ ಸಿಪ್ಪೆ ಮತ್ತು ತಿರುಳಿನ ಭಾಗವನ್ನೆಲ್ಲ ತೆಕ್ಕೊಂಡು ಸಣ್ಣ ಸಣ್ಣ ಹೋಳುಗಳಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಈ ಮಂಗಳೂರು ಸೌತೆಕಾಯಿಗೆ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. ಇದನ್ನು ಬಣ್ಣದ ಸೌತೆಕಾಯಿ, ಮೊಗೆಕಾಯಿ ಅಂತಲೂ ಕೂಡ ಕರೀತಾರೆ. ನೋಡಿ, ಈ ಥರದಲ್ಲಿ ಇದನ್ನು ಸಣ್ಣ ಸಣ್ಣ ಹೋಳುಗಳಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಈ ದೋಸೆಯನ್ನು ಮಾಡೋಕ್ಕೆ ಅರ್ಧ ಗಂಟೆ ಮೊದಲು ಇದರಲ್ಲಿ ಎರಡೂವರೆ ಕಪ್ ಆಗುವಷ್ಟು ದೋಸೆ ಅಕ್ಕಿಯನ್ನು ತಗೊಂಡು ಚೆನ್ನಾಗಿ ತೊಳೆದು ಬಿಸಿ ಬಿಸಿ ನೀರನ್ನು ಹಾಕಿ ಇದನ್ನು ಒಂದು ಅರ್ಧ ಗಂಟೆಗಳ ಕಾಲ ನೆನೆಸಿ ಇಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಜಾಸ್ತಿ ಹೊತ್ತು ಟೈಮ್ ಇದೆ ಅಂದರೆ ನೀವು ಜಾಸ್ತಿ ಹೊತ್ತು ಬೇಕಾದರೂ ನೆನೆಸ್ಕೋಬಹುದು. ಇವಾಗ ಇದರ ನೀರನ್ನೆಲ್ಲ ಬಸಿದುಕೊಂಡು ಒಂದು ಮಿಕ್ಸಿ ಪಾತ್ರೆಗೆ ಈ ಮೊದಲೇ ಹೆಚ್ಚಿಟ್ಕೊಂಡಿರುವಂತಹ ಮಂಗಳೂರು ಸೌತೆಕಾಯಿ ಹೋಳು ಮತ್ತು ಅಕ್ಕಿಯನ್ನು ಹಾಕಿ ಇದನ್ನು ನುಣ್ಣಗೆ ರುಬ್ಕೋತಾ ಇದ್ದೀನಿ. ಇದನ್ನು ರುಬ್ಕೋಬೇಕಾದ್ರೇ ಇದ್ರ ಜೊತೆಗೆ ಎರಡು ಮುಷ್ಟಿ ಆಗುವಷ್ಟು ಪೇಪರ್ ಅವಲಕ್ಕಿಯನ್ನು ನೆನೆಸಿ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ದಿಢೀರಾಗಿ ಮಾಡ್ತಾ ಇರೋದ್ರಿಂದ ಸಾಫ್ಟಾಗಿ ಬರಲಿ ಅಂತ ಈ ಥರ ಮಾಡ್ಕೋತಾ ಇದ್ದೀನಿ. ಈ ದೋಸೆ ಹಿಟ್ಟನ್ನು ನಾವು ತರಿತರಿಯಾಗಿ ರುಬ್ಕೋಬಾರ್ದು, ತುಂಬ ನುಣ್ಣಗೆ ರುಬ್ಕೋಬೇಕಾಗತ್ತೆ. ನೋಡಿ, ಈ ಥರ ರುಬ್ಬಿಟ್ಕೊಂಡಿರುವ ಹಿಟ್ಟನ್ನು ನಾನು ಒಂದು ಪಾತ್ರೆಗೆ ಹಾಕಿಟ್ಕೋತಾ ಇದ್ದೀನಿ. ಇದೇ ವಿಧಾನದಲ್ಲಿ ಇನ್ನೊಂದು ಬ್ಯಾಚಲ್ಲಿ ಕೂಡ ನಾನು ದೋಸೆ ಅಕ್ಕಿಯನ್ನು ರುಬ್ಕೋತಾ ಇದ್ದೀನಿ. ಇನ್ನೊಂದು ಸಲ ಈ ದೋಸೆ ಮಾಡೋಕ್ಕೆ ತೊಗೊಂಡಿರೋ ಅಳತೆಯನ್ನು ಹೇಳ್ತಾ ಇದ್ದೀನಿ. ಎರಡೂವರೆ ಕಪ್ ಆಗುವಷ್ಟು ದೋಸೆ ಅಕ್ಕಿ, ಒಂದು ಮಂಗಳೂರು ಸೌತೆಕಾಯಿಯಲ್ಲಿ ಮುಕ್ಕಾಲು ಭಾಗ ಆಗುವಷ್ಟು ಮಂಗಳೂರು ಸೌತೆಕಾಯಿ, ಹಾಗೆಯೇ ಎರಡು ಮುಷ್ಟಿ ಆಗುವಷ್ಟು ಪೇಪರ್ ಅವಲಕ್ಕಿಯನ್ನು ತಗೊಂಡಿದ್ದೀನಿ. ನೋಡಿ, ದೋಸೆ ಹಿಟ್ಟನ್ನು ಈ ಹದದಲ್ಲಿ ರೆಡಿ ಮಾಡ್ಕೋಬೇಕು. ತುಂಬ ತೆಳ್ಳಗೂ ಅಲ್ಲ, ತುಂಬ ದಪ್ಪಗೂ ಅಲ್ಲ, ಮೀಡಿಯಮ್ ಹದದಲ್ಲಿ ರೆಡಿ ಮಾಡ್ಕೋಬೇಕು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಸಣ್ಣ ನೆಲ್ಲಿಕಾಯಿ ಗಾತ್ರದ ಬೆಲ್ಲವನ್ನು ಸೇರಿಸ್ಕೋತಾ ಇದ್ದೀನಿ. ನಾನಿಲ್ಲಿ ಜೋನಿ ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಬೆಲ್ಲ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ನಂತರದಲ್ಲಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ದೋಸೆ ಹಿಟ್ಟು ರೆಡಿಯಾಗತ್ತೆ. ಈ ಕಡೆ ಕಾವಲಿ ಕೂಡ ಕಾಯಕ್ಕಿಟ್ಟಿದ್ದೆ, ಅದು ಕೂಡ ಹದವಾಗಿ ಕಾದಿದೆ. ಇವಾಗ ಕಾದಿರುವ ಕಾವಲಿಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೋಬೇಕು, ತುಂಬ ಜಾಸ್ತಿ ಎಣ್ಣೆಯನ್ನು ಹಚ್ಕೋಬಾರ್ದು. ನಂತರದಲ್ಲಿ ರೆಡಿ ಮಾಡಿಟ್ಕೊಂಡಿರುವ ಹಿಟ್ಟನ್ನು ಹಾಕಿ ತೆಳ್ಳಿಗೆ ಈ ಥರದಲ್ಲಿ ದೋಸೆ ಮಾಡಿಕೊಂಡ್ರೆ ಆಯಿತು. ನಿಮಗೆ ಈ ಥರ ದೋಸೆ ಮಾಡೋಕ್ಕೆ ಬರಲ್ಲ ಅನ್ನೋರು ಸೌಟಲ್ಲಿ ಕೂಡ ಅದನ್ನು ಹರಡಿ ಕೂಡ ಮಾಡ್ಕೋಬಹುದು. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತಾ ಇದೆ ಅಂತ.
ಈ ದೋಸೆನ ಮಾಡಬೇಕಾದ್ರೆ ನೀವು ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ದೋಸೆನ ಮಾಡ್ಕೋಬೇಕಾಗತ್ತೆ. ಇದನ್ನು ಪೇಪರ್ ದೋಸೆ ಅಂತಲೂ ಕೂಡ ಕರಿಬಹುದು. ಎಷ್ಟು ತೆಳ್ಳಗೆ ಬರುತ್ತೆ ಅಂತ ನೋಡಿ, ಗರಿ ಗರಿಯಾಗೂ ಕೂಡ ಬರುತ್ತೆ. ಈ ದೋಸೆನ ಏಳ್ಸೋದು ಕೂಡ ಏನೂ ಕಷ್ಟ ಆಗಲ್ಲ, ತುಂಬ ಸುಲಭವಾಗಿ ಬರುತ್ತೆ. ಹಾಗೆಯೇ ಒಂದು ಹನಿ ಎಣ್ಣೆ, ತುಪ್ಪ ಏನೂ ಯೂಸ್ ಮಾಡ್ದೇನೆ ಈ ದೋಸೆನ ಮಾಡ್ಕೊಂಡಿದ್ದೀನಿ ನೋಡಿ. ಇದೇ ವಿಧಾನದಲ್ಲಿ ಎಲ್ಲ ದೋಸೆನೂ ಮಾಡ್ಕೋಬೇಕಾಗತ್ತೆ. ಉದ್ದ ಹಾಕಿ ದೋಸೆ ಮಾಡಿದ್ರೆ ಎಸಿಡಿಟಿ ಆಗತ್ತೆ ಅನ್ನೋರು ಖಂಡಿತವಾಗಿಯೂ ಈ ಥರ ದೋಸೆನ ಮಾಡಿಕೊಂಡ್ರೆ ಆರೋಗ್ಯಕರವಾಗಿಯೂ ಇರುತ್ತೆ. ಮಾಡೋದಂತೂ ಎಷ್ಟು ಸುಲಭ ಅಂತ ನೀವೇ ನೋಡಿದ್ರಲ್ವಾ. ಈ ದೋಸೆನ ನೀವು ಖಾರ ಖಾರವಾಗಿರುವ ಕೆಂಪು ಚಟ್ನಿ ಜೊತೆ ಕೂಡ ಸರ್ವ್ ಮಾಡ್ಕೋಬೋದು, ಇಲ್ಲ ಸಾಂಬಾರು, ತುಪ್ಪ ಯಾವುದ್ರ ಜೊತೆ ಕೂಡ ಸರ್ವ್ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ, ಅತ್ಯಂತ ಆರೋಗ್ಯಕರನೂ ಹೌದು. ಖಂಡಿತವಾಗಿಯೂ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಾಗಿತ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತೋಕೆ ಮರಿಬೇಡಿ. ಇನ್ನೊಂದು ರುಚಿಯಾದ ಹೊಸ ಅಡಿಗೆಯೊಂದಿಗೆ ಮತ್ತೆ ಸಿಗ್ತೀನಿ. Thank you.